ಹಲೋ ಎವ್ರಿ ವಾನ್ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅನುಶ್ರುತಿ ಆರ್ಡ್ಸೋನ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಹಳೆ ಶರ್ಟು ಹಾಗೆಯೇ ಹಳೆ ಕುರ್ತಾನ ಯೂಸ್ ಮಾಡಿಕೊಂಡು ಎರಡು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ ಮಿಸ್ ಮಾಡಿದೆ ನೋಡಿ ಮೊದಲನೇದಾಗಿ ನೋಡಿ ಇಲ್ಲಿ ಹಳೆದಾದಂತಹ ಶರ್ಟನ್ನು ತಗೊಳ್ಳಿ ಶರ್ಟು ಹಳೆದಾದ ತಕ್ಷಣ ಇದನ್ನು ಹಾಕಲಿಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ ಹೇಗಿದ್ದರೂ ಬಿಸಾಕ್ತೀವಿ ಈ ಬಿಸಾಕುವಂಥ ವಸ್ತುವಿನಿಂದ ಏನಾದರೂ ಒಂದು ಉಪಯೋಗಕ್ಕೆ ಬರುವಂತಹದ್ದು ರೆಡಿ ಮಾಡೋಣ ಬನ್ನಿ ಶರ್ಟ್ ತೊಗೊಂಡ್ಬಿಟ್ಟು ಫಸ್ಟ್ ನೀವೇನು ಮಾಡಬೇಕು ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಳ್ಳಿ ನೋಡಿ ನಾನೀಗ ಫಸ್ಟ್ ಈ ಶರ್ಟನ್ನು ತೊಗೊಂಡ್ಬಿಟ್ಟು ಎರಡೂ ಬದಿಯಲ್ಲೂ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತೀನಿ ನೋಡಿ ಈ ಥರ ಸ್ಲೀವ್ಸನ್ನು ಕಟ್ ಮಾಡಿದ ನಂತರ ಮೇಲ್ಗಡೆ ಕಾಲರ್ ಭಾಗ ಇದೆಯಲ್ಲ ಅಲ್ಲಿ ಕೂಡ ನಾನೀಗ ಕಟ್ ಮಾಡ್ಕೊಂಡು ಬರ್ತೀನಿ ಇದಿಷ್ಟನ್ನು ಕಟ್ ಮಾಡಿದ ನಂತರ ನೋಡಿ ನಮಗೆ ಈ ರೀತಿ ಪೀಸು ಸಿಗುತ್ತೆ ನೋಡಿ ಮೇಲ್ಗಡೆ ಕಾಲರ್ ಭಾಗನು ಕಟ್ ಮಾಡ್ದಾಗಿದೆ ಹಾಗೆಯೇ ಸ್ಲೀವ್ಸಿನ ಭಾಗವನ್ನು ಕೂಡ ಈಗ ನಾವು ಕಟ್ ಮಾಡಿದ್ದಾಗಿದೆ ನಂತರದಲ್ಲಿ ನೋಡಿ ಈ ರೀತಿ ಪೀಸ್ ಸಿಗುತ್ತಲ್ವಾ ಇಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ ನಾವು ಇದೆಯಲ್ಲ ಇದನ್ನು ಕಟ್ ಮಾಡಿಬಿಟ್ಟು ಮೇಲ್ಗಡೆ ಪಾರ್ಟು ಹಾಗೆಯೇ ಕೆಳಗಡೆ ಪಾರ್ಟ್ ಅಂತ ಹೇಳಿ ಎರಡು ಭಾಗವಾಗಿ ಮಾಡ್ತೀನಿ ನಾನೀಗ ಶರ್ಟಿನ ಮೇಲ್ಗಡೆ ಅಂದರೆ ಬಟನ್ ಇರುತ್ತಲ್ಲ ಆ ಮೇಲ್ಗಡೆ ಪಾರ್ಟ್ ಒಂದು ಹಾಗೆಯೇ ಆ ಬಟನಿನ ಹಿಂದ್ಗಡೆ ಪಾರ್ಟ್ ಎರಡೂ ಕೂಡ ಸಪ್ರೇಟ್ ಸಪ್ರೇಟ್ ನಾನೀಗ ಮಾಡ್ಕೊಂಡಿದ್ದೀನಿ ನಂತರದಲ್ಲಿ ನೋಡಿ ಇದು ಸ್ಲೀವ್ಸಿನ ಭಾಗದಲ್ಲಿ ಕ್ರಾಸಾಗಿ ಕಟ್ ಆಗಿರೋದ್ರಿಂದ ನಾನೀಗ ಮೇಲ್ಗಡೆ ಮತ್ತೊಂದು ಸತಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಹೇಗೆ ಅಂತ ಕೂಡ ಈಗ ತೋರಿಸ್ತೀನಿ ಫಸ್ಟ್ ನೀವೇನು ಮಾಡಬೇಕು ಈ ಮೇಲ್ಗಡೆ ಇದೆಯಲ್ಲ ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ ಆವಾಗ ನೀಟಾಗಿ ಸಿಗುತ್ತೆ ನಮಗೆ ಬಟ್ಟೆ ಯಾಕಂದರೆ ಮೇಲ್ಗಡೆ ನೋಡಿ ಇದು ಕ್ರಾಸಾಗಿ ಹೋಗಿರೋದ್ರಿಂದ ಹೊಲಿದ್ರೆ ಕೂಡ ಚೆನ್ನಾಗಿ ಕಾಣೋದಿಲ್ಲ ಸೊ ಹಾಗಾಗಿ ನೋಡಿ ನಾನು ಈ ರೀತಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಕಟ್ ಮಾಡಿದ ನಂತರ ನಮಗೆ ಈ ರೀತಿ ಪೀಸ್ ಸಿಗುತ್ತೆ ಫುಲ್ ನೀಟಾಗಿ ಎಲ್ಲದೂ ಕೂಡ ಕರೆಕ್ಟ್ ಕಟ್ಟಾಗಿ ಕಟ್ ಆಗಿದೆ ಇವಾಗ ಮೇಲ್ಗಡೆ ಒನ್ ಪಾರ್ಟು ಹಾಗೆ ಕೆಳಗಡೆ ಒನ್ ಪಾರ್ಟು ಈ ಥರ ಎರಡು ಪಾರ್ಟು ರೆಡಿಯಾಗಿದೆ ನಂತರ ನಾನು ಇನ್ನೊಂದು ಪ್ಯಾಂಟಿನ ಪೀಸನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಿಮಗೆ ಗಟ್ಟಿಯಾಗಿರುವಂತಹ ಬಟ್ಟೆ ಯಾವುದಾದ್ರೂ ತಗೋಬಹುದು ನಾನಿಲ್ಲಿ ನೈಟ್ ಪ್ಯಾಂಟಿನ ಬಟ್ಟೆನ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಕಟ್ ಮಾಡ್ಕೊಂಡ ತಕ್ಷಣ ಮೇಲ್ಗಡೆದು ಇಷ್ಟು ಈ ರೀತಿ ಬಂತು ಹಾಗೆಯೇ ಎಲೆಸ್ಟಿಕ್ ಇದೆಯಲ್ಲ ಅದನ್ನು ಕೂಡ ಈಗ ನೀವು ಕಟ್ ಮಾಡಿಕೊಂಡು ಅದನ್ನು ಒಂದು ರೆಕ್ಟ್ಯಾಂಗಲ್ ಪೀಸ್ ಥರ ರೆಡಿ ಮಾಡಿ ನೋಡಿ ಕಟ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ರೆಕ್ಟ್ಯಾಂಗಲ್ ಪೀಸ್ ಥರ ಬಂತು ಈಗ ನಾವೇನು ಮುಂಚೆ ಕಟ್ ಮಾಡ್ಕೊಂಡಿದ್ವಲ್ಲ ಶರ್ಟನ್ನು ಅದನ್ನು ನಾವು ಇದಕ್ಕೆ ಜಾಯಿಂಟ್ ಮಾಡಿಕೊಳ್ಳೋಣ ಅದು ಉಲ್ಟಾ ಮಾಡಿಬಿಟ್ಟು ನೀವು ಜಾಯಿಂಟ್ ಮಾಡ್ಕೊಳ್ಳಿ ಸೀದಾ ಬಟ್ಟೆ ಬೇಡ ಉಲ್ಟಾ ಮಾಡಿ ನೀವು ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ ತುದಿ ತುದಿಗೆ ಪೂರ್ತಿ ನೀಟಾಗಿ ಹೊಲ್ಕೊಂಡು ಬನ್ನಿ ಎರಡೂ ಬದಿಯಲ್ಲೂ ಮೇಲುಗಡೆ ಹಾಗೆ ಕೆಳಗಡೆ ಎರಡೂ ಬದಿಯಲ್ಲೂ ಫುಲ್ಲು ನೋಡಿ ಈ ರೀತಿ ಈಗ ತೋರಿಸ್ತಾ ಇದ್ದೀನಲ್ಲ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ತಿರ್ಬೋದು ಯಾವ ರೀತಿ ಜಾಯಿಂಟ್ ಮಾಡಬೇಕು ಅಂತ ಹೇಳಿ ನೋಡಿ ಬಾಕ್ಸ್ ಥರ ಬರುತ್ತೆ ಆ ರೀತಿ ನೀವು ಹೀಗೆ ಜಾಯಿಂಟ್ ಮಾಡ್ಕೊಳ್ಳಿ ನಾನೀಗ ಫುಲ್ ಎರಡನ್ನೂ ಕೂಡ ಜಾಯಿಂಟ್ ಮಾಡಿಕೊಂಡು ನಿಮಗೆ ಬಂದು ತೋರಿಸ್ತೀನಿ ನೋಡಿ ಈಗ ಆಲ್ರೆಡಿ ನಾನು ಸ್ಟಿಚ್ ಮಾಡಿದ್ದಾಗಿದೆ ಈಗ ನಾವೇನು ಬಟನ್ ಹಾಕಿದ್ವಲ್ಲ ಅದನ್ನು ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ ಓಪನ್ ಮಾಡಿಕೊಂಡು ನಾವು ಫಸ್ಟು ಉಲ್ಟಾ ಮಾಡಿಕೊಂಡು ಹೊಲಿದಿದ್ವಲ್ಲ ಈಗ ಇದನ್ನು ಸೀದಾ ಮಾಡಿಕೊಳ್ಳೋಣ ನೋಡಿ ಆ ಹೊಲಿಗೆ ಎಲ್ಲ ಒಳಗಡೆ ಹೋಗುತ್ತೆ ಆವಾಗ ನೀಟಾಗಿ ಕಾಣಿಸುತ್ತೆ ಈಗ ನೋಡಿ ಈ ರೀತಿ ಸೀದಾ ಮಾಡ್ಕೊಂಡು ಬಿಟ್ಟು ಮನೆಯಲ್ಲಿ ವೇಸ್ಟ್ ಅಂತ ಬಿಸಾಕಿರ್ತೀರಲ್ವ ಬಟ್ಟೆಗಳನ್ನು ಆ ಬಟ್ಟೆಗಳನ್ನು ಫುಲ್ ಇದ್ರೊಳಗಡೆ ತುಂಬಿ ಬಿಡಿ ಹೇಗಿದ್ದರೂ ವೇಸ್ಟ್ ಬಟ್ಟೆಗಳಂತೂ ಸಿಕ್ಕಾಪಟ್ಟೆ ಇರುತ್ತೆ ನೀವೇನಾದರೂ ಟೈಲರಿಂಗ್ ಮಾಡೋರಿದ್ದರೆ ಆ ಥರ ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಇದ್ರೊಳಗೆ ಹಾಕ್ಬಿಟ್ರಂತೂ ಸಕ್ಕಾತಾಗಾಗುತ್ತೆ ಇಲ್ಲದೆ ಹೋದರೆ ಬಟ್ಟೆಗಳಿಗೇನು ಕೊರತೆನಾ ಹಳೆ ಬಟ್ಟೆಗಳಿರುತ್ತಲ್ಲ ಎಲ್ಲದನ್ನು ಕೂಡ ಕಟ್ ಮಾಡಿಬಿಟ್ಟು ಇದ್ರೊಳಗಡೆ ಹಾಕೋತಾ ಬನ್ನಿ ನಾನೀಗ ನೋಡಿ ಈ ರೀತಿ ಸಣ್ಣ ಸಣ್ಣ ಬಟ್ಟೆಗಳನ್ನು ಎಲ್ಲದನ್ನು ಕೂಡ ಇದ್ರೊಳಗಡೆ ಹಾಕ್ತಾ ಇದ್ದೀನಿ ಫುಲ್ ಎಲ್ಲ ಬಟ್ಟೆನೂ ಇದ್ರೊಳಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದನ್ನ ಗ್ಯಾರಂಟಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೀರ ಅಂತ ಹೇಳಿ ನನಗೆ ನಂಬಿಕೆ ಇದೆ ನೋಡಿ ಎಲ್ಲ ಇವಾಗ ಇದ್ರ ಒಳಗಡೆ ಹಾಕಿದ್ದೀನಿ ಕೆ ಏನಿಲ್ಲ ಸಿಂಪಲ್ ನೋಡಿ ಈ ಬಟನನ್ನು ಓಪನ್ ಮಾಡಿಬಿಟ್ಟು ನೀವು ಬಟ್ಟೆಗಳನ್ನು ಒಳಗಡೆ ಹಾಕಬಹುದು ನಂತರ ಇನ್ನೂ ಬಟ್ಟೆ ಹಿಡಿಸುತ್ತಪ್ಪ ಅಂದರೆ ನೋಡಿ ಬಟನನ್ನು ಓಪನ್ ಮಾಡಿಬಿಟ್ಟು ಅಲ್ಲಿ ಇನ್ನೂ ಸ್ವಲ್ಪ ಬಟ್ಟೆ ಹಾಕಿಬಿಟ್ಟು ನಂತರ ಕ್ಲೋಸ್ ಮಾಡಿದರೆ ಆಯಿತು ಸಕ್ಕತ್ತಾಗಿರುವಂತಹ ಫ್ಲೋರ್ ಸೋಫಾ ಆಗಿಬಿಡುತ್ತೆ ನೋಡಿ ಒಂಥರ ಬೀನ್ ಬ್ಯಾಗ್ ತುಂಬ ಚೆನ್ನಾಗಾಗಿದೆ ಅಲ್ವಾ ಮನೆಯಲ್ಲೇ ಎಷ್ಟು ಚೆನ್ನಾಗಿ ನಾವು ಅಂತ ಬೀನ್ ಬ್ಯಾಗನ್ನು ರೆಡಿ ಮಾಡಬಹುದು ಅಂತ ಹೇಳಿ ನೋಡಿದ್ರಲ್ವ ಹಳೆ ಬಟ್ಟೆಗಳೆಲ್ಲ ಹೋಯ್ತು ಹಾಗೆಯೇ ಒಂದು ಉಪಯುಕ್ತವಾಗಿರುವಂತಹ ವಸ್ತು ಕೂಡ ರೆಡಿ ಆಯಿತು ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ಮರೀದಿನೇ ಲೈಕ್ ಮಾಡಬೇಕು ಆಯಿತಾ ಹಾಗೆಯೇ ನೀವು ಒಬ್ಬರೇ ನೋಡಿದರೆ ಸಾಕ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ ಹಾಗೆಯೇ ಈ ಹಳೆ ಬಟ್ಟೆಗಳೆಲ್ಲ ಉಪಯೋಗಿಸ್ಕೊಂಡು ನೀವೆಲ್ಲ ಏನು ಮಾಡಿದ್ದೀರಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಈಗ ಫ್ಲೋರ್ ಸೋಫಾ ನೋಡಿದ್ರಲ್ಲ ಹಾಗಾದರೆ ನೆಕ್ಸ್ಟ್ ಕುರ್ತಾನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ವಸ್ತುನ ರೆಡಿ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸೊ ಕೊನೆವರೆಗೂ ವಿಡಿಯೋನ ನೋಡಿ ಓಲ್ಡ್ ಕುರ್ತಾನ ತೊಗೊಂಡ್ಬಿಟ್ಟು ಒಂದು ಬ್ಯೂಟಿಫುಲ್ ಆಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿದೆ ಕೊನೆವರೆಗೂ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗತ್ತೆ ವಾವ್ ಅಂತ ನೀವು ಹೇಳೇ ಹೇಳ್ತೀರಾ ನೋಡಿ ಅದಕ್ಕಾಗಿ ನಾನಿಲ್ಲಿ ಬ್ರೈಟ್ ಕಲರ್ ಇರುವಂತಹದ್ದು ಹಳೆಯದಾದಂತಹ ಓಲ್ಡ್ ಕುರ್ತಾನ ತೊಗೊಂಡಿದ್ದೀನಿ ಬಟ್ಟೆ ಹಳೇದಾಯಿತು ಅಂದ ತಕ್ಷಣ ನಾವೇನು ಮಾಡ್ತೀವಿ ಹಬ್ಬಬ್ಬ ಅಂದರೆ ಒರೆಸ್ಬಿಟ್ಟು ಬಿಸಾಕ್ತೀವಿ ಅಲ್ವಾ ಸೊ ಒರೆಸೋಕೆ ಅಲ್ಲದೆ ಬೇರೆ ಇನ್ಯಾವುದಕ್ಕೆ ನಾವು ಯೂಸ್ ಮಾಡ್ಬೋದು ಅಂತ ಹೇಳಿ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳಿಂದ ಏನೇನೆಲ್ಲ ಮಾಡಬಹುದು ಅಂತ ತುಂಬಾ ವಿಡಿಯೋ ನಾವು ಆಲ್ರೆಡಿ ಮಾಡಿದ್ದೀವಿ ಸೊ ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಲಿಸ್ಟಲ್ಲಿ ಒಂದು ಸಾರಿ ಚೆಕ್ ಮಾಡಿ ನೋಡಿ ನಾನೀಗ ಕುರ್ತಾನ ಇದನ್ನು ನೀಟಾಗಿ ಹಾಸ್ಕೊಂಡ್ಬಿಟ್ಟು ಅದರ ಮೇಲೆ ಒಂದು ಸರ್ಕಲ್ ಬರೀಲಿಕ್ಕೆ ಅಂತ ಹೇಳಿ ಒಂದು ದೊಡ್ಡದಾದಂತಹ ಪ್ಲೇಟನ್ನು ಇಟ್ಕೊಂಡ್ಬಿಟ್ಟು ಅದರ ಮೇಲೆ ನಾನು ಸರ್ಕಲನ್ನು ಹಾಕ್ಕೊಳ್ತಾ ಇದ್ದೀನಿ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನೀವು ಏನಾದರೂ ಒಂದು ರೌಂಡ್ ಆಗಿರುವಂತಹದ್ದನ್ನು ತಗೊಂಡ್ಬಿಟ್ಟು ನೀಟಾಗಿ ಹೀಗೆ ಸರ್ಕಲನ್ನು ಮಾಡಿಕೊಳ್ಳಿ ನೋಡಿ ಈ ರೀತಿ ಸರ್ಕಲ್ ಹಾಕಿದ ನಂತರ ನಮಗೆ ಇನ್ನೊಂದು ಚಿಕ್ಕದಾಗಿರುವಂತಹ ಪ್ಲೇಟ್ ಬೇಕಾಗುತ್ತೆ ನೋಡಿ ಈಗ ದೊಡ್ಡದಾಗಿರುವಂತಹ ಪ್ಲೇಟಿಂದ ನಾವು ಆಲ್ರೆಡಿ ಒಂದು ಸರ್ಕಲ್ ಹಾಕಾಗಿದೆ ನಂತರ ಒಂದು ಚಿಕ್ಕದಾಗಿರುವಂತಹ ಪ್ಲೇಟನ್ನು ತೊಗೊಂಡ್ಬಿಟ್ಟು ಆ ಸರ್ಕಲಿನ ಅರ್ಧ ಭಾಗ ಒಳಗಡೆ ಹಾಗೆ ಅರ್ಧ ಭಾಗ ಹೊರಗಡೆ ಹಾಗೆ ಇರುವಂತೆ ನೋಡಿಕೊಂಡು ನೋಡಿ ಈ ರೀತಿ ನೋಡಿ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೀಗ ಗೊತ್ತಾಗ್ತಿರ್ಬೋದು ಯಾವ ರೀತಿ ನಾವು ಹಾಕಬೇಕು ಸರ್ಕಲನ್ನು ಅಂತ ಹೇಳಿ ನೋಡಿ ಇದು ಹಾಫ್ ಸರ್ಕಲ್ ಹಾಕ್ತಾ ನೀವು ಪೂರ್ತಿ ನಾವೇನು ಸರ್ಕಲ್ ಹಾಕ್ಕೊಂಡಿದ್ವಲ್ಲ ಆ ರೀ ಅದಕ್ಕೆ ಪೂರ್ತಿ ಹಾಫ್ ಒಳಗಡೆ ಹಾಫ್ ಹೊರಗಡೆ ಬರುವಂತೆ ಹೊರಗಡೆ ಸರ್ಕಲನ್ನು ಹಾಫ್ ಸರ್ಕಲನ್ನು ಮಾತ್ರ ಈ ರೀತಿ ಹಾಕ್ಕೊಳ್ತಾ ಹೋಗಬೇಕು ವಿಡಿಯೋದಲ್ಲಿ ನಾನು ಬ ಪೆನ್ಸಿಲ್ ಅಷ್ಟು ನಿಮಗೆ ಕ್ಲಿಯ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಬಟ್ ನನಗಿಲ್ಲಿ ಕಟ್ ಮಾಡಲಿಕ್ಕೆ ಗೊತ್ತಾಗಿದೆ ಸೊ ಹಾಗಾಗಿ ಕಟ್ ಮಾಡಿದ ನಂತರ ಕಟ್ ಮಾಡ್ಕೊಂಡು ಬಂದಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ ನೋಡಿ ನಾನೀಗ ಆಲ್ರೆಡಿ ಅದನ್ನು ಸರ್ಕಲನ್ನು ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಸ್ಟಾರ್ ಟೈಪಲ್ಲಿ ನೋಡಿ ಈ ರೀತಿ ಫ್ಲವರ್ ಅನ್ಬೋದು ಸ್ಟಾರ್ ಅನ್ಬೋದು ಆ ರೀತಿ ನಾನು ಕಟ್ ಮಾಡ್ಕೊಂಡು ಬಂದಿದ್ದೀನಿ ನಂತರ ನೋಡಿ ಈ ಉಲ್ಟಾ ಮಾಡಿಕೊಂಡು ಇದು ಎರಡು ಎರಡು ಭಾಗ ಬಂದಿತ್ತಲ್ವ ನಮಗೆ ಬಟ್ಟೆ ಈ ರೀತಿ ಅದನ್ನು ನಾವು ಹೀಗೆ ಉಲ್ಟಾ ಮಾಡಿಕೊಂಡು ನೋಡಿ ಇಷ್ಟು ಮಾತ್ರ ನೀವು ಇಷ್ಟು ಮಾತ್ರ ಬಿಟ್ಬಿಟ್ಟು ಫುಲ್ ಉಳಿದಿರೋದು ಎಲ್ಲ ಕಡೆಯೂ ನೀವು ನೀಟಾಗಿ ಹೊಲಿಗೆ ಹಾಕ್ಕೊಂಡು ಬರಬೇಕು ನಾನೀಗ ಹೊಲಿಗೆ ಹಾಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫುಲ್ ಹೊಲಿಗೆ ಹಾಕೊಂಡಾಗಿದೆ ಸ್ವಲ್ಪ ಮಾತ್ರ ಬಿಟ್ಟಿದ್ವಲ್ವ ಒಂದು ಕೈ ಹೋಗುವಷ್ಟು ಅದನ್ನು ನಾವು ಉಲ್ಟಾ ಆಗಿರೋದನ್ನು ಸೀದಾ ಮಾಡಿಕೊಳ್ಳೋಣ ಈ ರೀತಿ ಸೀದಾ ಮಾಡಿಕೊಂಡು ನಾವೇನು ಫ್ಲವರ್ ಥರ ಮಾಡ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಡಿಸೈನ್ ಹೀಗೆ ಬರುವಂತೆ ನೋಡಿ ಈ ರೀತಿ ಒಂದು ಕೈಯನ್ನು ಹೀಗೆ ಹಾ ಹಾಕ್ಬಿಟ್ಟು ಈ ರೀತಿ ಮಾಡಿಕೊಳ್ಳಿ ಈ ರೀತಿ ಮಾಡ್ಕೊಂಡ ನಂತರ ನೀವು ನಿಮ್ಮನೇಲಿ ಏನಾದರೂ ಓಲ್ಡ್ ಬಟ್ಟೆಗಳು ಸಣ್ಣ ಸಣ್ಣ ಬಟ್ಟೆಗಳು ತುಂಡು ತುಂಡು ಬಟ್ಟೆಗಳು ಜಾಸ್ತಿ ಇದ್ದರೆ ಅದನ್ನು ಕೂಡ ನೀವು ಹಾಕ್ಬೋದು ಬಟ್ ನಾನಿಲ್ಲಿ ಇದು ಹೇಗಿದ್ದರೂ ಹಳೇದಾಯಿತು ಅಂತ ಹೇಳಿ ಕಿತ್ತೋಗಿದೆ ಇದು ಹರಿದೋಗಿತ್ತು ಡಾಲು ಸೊ ಹಾಗಾಗಿ ಬಿಸಾಕಬೇಕಾಗಿತ್ತು ಆ ಬಿಸಾಕೋ ಬದಲು ಇದನ್ನು ಉಪಯೋಗ್ಸೋಣ ಅಂದ್ಕೊಂಡು ನಾನು ಈ ಡಾಲ್ ಒಳಗಡೆ ಇರುವಂತಹ ಕಾಟನನ್ನು ತೆಗೆದುಬಿಟ್ಟು ನಾನು ನೋಡಿ ಈ ರೀತಿ ಡಾಲ್ ಒಳಗಡೆ ನಾವು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು ಅದರೊಳಗಡೆ ಇರುವಂತಹ ಎಲ್ಲ ಕಾಟನ್ನು ಹೊರಗಡೆ ಬರುತ್ತೆ ನೋಡಿ ಇದು ಸ್ಪಾಂಜ್ ಥರ ಇರುತ್ತಲ್ಲ ಅದನ್ನು ನಾನೀಗ ಈ ಪಿಲ್ಲು ಒಳಗಡೆ ಇದ್ದೀನಿ ನೋಡಿ ನಾವು ಒಳಗಡೆ ಹಾಕಿದರೆ ಫ್ಲವರ್ ಥರ ನೀಟಾಗಿ ತುಂಬ ಅಟ್ರ್ಯಾಕ್ಟಿವ್ ಆಗಿ ಒಂದು ಫ್ಲವರ್ ಪಿಲ್ಲು ರೆಡಿ ಆಗುತ್ತೆ ನೋಡಿ ನೀವು ನೋಡ್ತಿರ್ಬೋದು ಆ ಡಾಲ್ ಒಳಗಡೆ ಇರುವಂತಹ ಸ್ಪಾಂಜ್ನಂಥದ್ದೆಲ್ಲದನ್ನು ಕೂಡ ನಾನೀಗ ತೆಗೆದಿದ್ದೀನಿ ಇದೆಲ್ಲದನ್ನು ಕೂಡ ನೀಟಾಗಿ ನಾವು ಪ್ಲೇಸ್ ಮಾಡಿಬಿಟ್ಟು ಆ ಬಟ್ಟೆ ಒಳಗೆ ನಾವೇನು ಸ್ಟಿಚ್ ಮಾಡ್ಕೊಂಡು ಬಂದ್ವಲ್ಲ ಆ ಬಟ್ಟೆ ಒಳಗಡೆ ಇದನ್ನು ಹಾಕೊಳ್ಳೋಣ ಫ್ರೆಂಡ್ಸ್ ಇದಿಷ್ಟು ಅಲ್ಲದೆ ಹಳೆ ಬಟ್ಟೆಗಳಿಂದ ಇನ್ನೇನೇನು ಬೇಕು ನೀವು ಅಕಸ್ಮಾತ್ ನಿಮಗೇನಾದರೂ ಐಡಿಯಾ ಇದ್ದರೆ ಈ ರೀತಿ ಹೊಲಿದು ತೋರಿಸಿ ಅಥವಾ ಈ ರೀತಿ ಹೇಗೆ ಮಾಡೋದು ಅಂತ ನೀವೇನಾದರೂ ಕೇಳಿದರೆ ಅದನ್ನು ಕೂಡ ನಾವು ಟ್ರೈ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅದಲ್ಲದೆ ನೀವು ಇನ್ಯಾವ್ಯಾವ ರೀತಿ ಈ ಹಳೆ ಬಟ್ಟೆಗಳಲ್ಲಿ ಮಾಡಿದ್ದೀರಾ ಮನೆಗಳಲ್ಲಿ ಯಾವ್ಯಾವ ರೀತಿ ನೀವು ವಸ್ತುನ ರೆಡಿ ಮಾಡಿದ್ದೀರಾ ಅಂತ ಕೂಡ ನಮಗೆ ತಿಳಿಸ್ಬೋದು ನಾವು ಕೂಡ ತಿಳ್ಕೊಂಡ ಹಾಗೆ ಆಗತ್ತೆ ಹಾಗೆಯೇ ಡಾಲ್ ಒಳಗಿರುವಂತಹ ಸ್ಪಾಂಜನ್ನು ತೆಗೆದ ಮೇಲೆ ಡೈರೆಕ್ಟಾಗಿ ಹಾಗೆ ಹಾಕಬೇಡಿ ಅದನ್ನು ನೋಡಿ ಈ ರೀತಿ ಫುಲ್ ನೀಟಾಗಿ ಹೀಗೆ ತೆಗ್ದು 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 ನೀಟಾಗಿ ಈ ರೀತಿ ಮಾಡ್ಕೋಬೇಕು ಯಾಕಂದರೆ ಒಮ್ಮೆಲೆ ಹಾಗೆ ಹಾಕಿಬಿಟ್ರೆ ಒಂದೇ ಕಡೆ ಅದು ಇರುತ್ತೆ ಚೆನ್ನಾಗಾಗಲ್ಲ ಸೊ ಹಾಗಾಗಿ ನೀವು ಫುಲ್ ಈ ಸ್ಪಾಂಜನ್ನು ನೀಟಾಗಿ ಈ ರೀತಿ ಮಾಡಿಕೊಂಡು ನಂತರ ಅದನ್ನು ಚಿಕ್ಕ ಚಿಕ್ಕದಾಗಿ ಹೀಗೆ ಎಳೆದು ಎಳೆದು ನಂತರ ಅದನ್ನು ನೀವು ಇದರೊಳಗಡೆ ಹಾಕಬೇಕಾಗುತ್ತೆ ನೋಡಿ ಈಗ ನಾನು ಇದಿಷ್ಟನ್ನು ಕೂಡ ಇದರೊಳಗಡೆ ಹಾಕೊಂಡ್ಬಿಟ್ಟು ನಿಮಗೆ ಬಂದು ತೋರಿಸ್ತೀನಿ ನೋಡಿ ಪೂರ್ತಿಯಾಗಿ ನಾವು ಏನು ತೆಕ್ಕೊಂಡಿದ್ವಲ್ಲ ಸ್ಪಾಂಜು ಅದೆಲ್ಲದನ್ನೂ ಕೂಡ ನೀಟಾಗಿ ಹೀಗೆ ನೋಡಿ ಹೀಗೆ ಫುಲ್ ನೀಟಾಗಿ ನೀವು ದಪ್ಪನೇ ಮಾಡಿ ಸ್ವಲ್ಪ ಕಮ್ಮಿ ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿಬಿಡಿ ನಂತರ ನಾವೇನಿದು ಓಪನ್ ಮಾಡಿ ಇಟ್ಕೊಂಡಿದ್ವಲ್ಲ ಅಲ್ಲಿ ಹಾಕಲಿಕ್ಕೆ ಅಂತ ಹೇಳಿ ಅದನ್ನು ಕೂಡ ನೋಡಿ ಈ ರೀತಿ ಮಡ್ಚ್ಕೊಂಡ್ಬಿಟ್ಟು ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಫುಲ್ ನಾನು ಹೊಲಿಗೆ ಹಾಕೊಂಡು ಬಂದಾಗಿದೆ ನೋಡಿ ಈ ರೀತಿ ನಮ್ದು ಫ್ಲವರ್ ಪಿಲ್ಲು ರೆಡಿಯಾಗಿದೆ ಈಗ ಇದಕ್ಕೆ ಈಗೂ ಕೂಡ ನಾವು ಇಡಬಹುದು ಬಟ್ ಇನ್ನೂ ಅಟ್ರ್ಯಾಕ್ಟಿವ್ ಆಗಿ ಕಾಣಲಿ ಅನ್ನೋದಕ್ಕೆ ನಾನಿಲ್ಲಿ ಡ್ರೆಸ್ಸಿನ ಒಂದು ಕೆಲವೊಂದು ಸರಿ ಈ ಕುರ್ತಾಗಳಲ್ಲಿ ಈ ರೀತಿ ಬಟನ್ಗಳು ಹಳೆ ಇರುತ್ತಲ್ವ ಹಳೆದ ತಕ್ಷಣ ಆ ಬ ನಾವು ಕುರ್ತಾನ ಬಿಸಾಕ್ತೀವಲ್ವ ಈ ಬಟನನ್ನು ನಾನು ಎತ್ತಿಟ್ಕೊಂಡಿದ್ದೆ ಅದನ್ನು ನಾನಿಲ್ಲಿ ಮಿಡಲ್ನಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ ಈ ಪಿಲ್ಲನ ಮಿಡಲ್ನಲ್ಲಿ ನಾನು ಈ ಬಟನನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ಹಾಕ್ಕೊಂಡ್ರೆ ತುಂಬಾ ಅಟ್ರ್ಯಾಕ್ ಾಗಿ ಕಾಣುತ್ತೆ ನೀವು ಇದನ್ನ ದಿವಾನ್ ಕಾರ್ಟ್ ಮೇಲೆ ಇಡಬಹುದು ಅಥವಾ ಸೋಫಾ ಮೇಲೆ ಇಡಬಹುದು ಅಥವಾ ಕಾರಲ್ಲಿ ಕೂಡ ನೀವು ಇದನ್ನು ಬ್ಯಾಕ್ ಸೈಡ್ ಇಟ್ಕೊಂಡು ಕೂರಬಹುದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನೋಡಿ ಈ ವಿಡಿಯೋದಲ್ಲಿ ಹಳೆ ಕುರ್ತಾನ ಕೂಡ ನಾವು ಯೂಸ್ ಮಾಡಿದ ಹಾಗೆ ಆಯಿತು ಹಾಗೇ ಹಳೆ ಡಾಲನ್ನು ಕೂಡ ಯೂಸ್ ಮಾಡಿದ ಹಾಗೆ ಆಯಿತು ಹಾಗೆಯೇ ಕುರ್ತಾಗಳಲ್ಲಿ ಯೂಸ್ ಮಾಡುವಂತಹ ಈ ರೀತಿ ಬಟನ್ಗಳನ್ನು ನಾವು ತಗೊಂಡ್ಬಿಟ್ಟು ಇದನ್ನು ಕೂಡ ಯೂಸ್ ಮಾಡಿದ್ದೀವಿ ಹಾಗೆಯೇ ಇಲ್ಲಿ ಯೂಸ್ ಮಾಡಿರೋದು ಎಲ್ಲವೂ ಕೂಡ ಬೇಡ ಅಂತ ಬಿಸಾಕುವ ವಸ್ತುಗಳು ನೋಡಿ ಬೇಡ ಅಂತ ಬಿಸಾಕುವ ವಸ್ತುಗಳಿಂದ ಎಷ್ಟು ಚೆನ್ನಾಗಿರುವ ವಸ್ತು ರೆಡಿ ಮಾಡಿದ್ವಿ ಅಂತ ಹೇಳಿ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ ನೀವು ಕೂಡ ಇದನ್ನು ಟ್ರೈ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಯಾರಾದರೂ ಹೊಸೊಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪೇಜಿನ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ಯಾರು ನಮ್ಮ ಫೇಸ್ಬುಕ್ ಪೇಜನ್ನು ವಿಸಿಟ್ ಮಾಡಿಲ್ವೋ ಪ್ಲೀಸ್ ವಿಸಿಟ್ ಮಾಡಿ ಅಲ್ಲೂ ಕೂಡ ನಮ್ಮ ವಿಡಿಯೋನ ಫಾಲೋ ಮಾಡಿ ವಾವ್ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಆಗಿರುವಂತಹ ಪಿಲ್ಲು ರೆಡಿ ಆಯಿತು ನೋಡಿ ಸ್ಟಾರ್ ಅಂತೀರೋ ಹೂ ಅಂತೀರೋ ನಿಮಗೆ ಬಿಟ್ಟಿರೋದು ನೀವು ಅಂತ ಇದಕ್ಕೆ ಕರಿತೀರೋ ಅಂತ ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ ನಿಮಗೆಲ್ಲ ಇಷ್ಟ ಆಯಿತು ಅಲ್ವಾ ಓಕೆ ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇ ಯೂಸ್ಫುಲ್ ವಿಡಿಯೋಂದಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು